ಶಿವಮೊಗ್ಗ ನಗರದ ಎಲ್‌ಬಿಎಸ್ ನಗರದ ಜಲಮಂಡಳಿ ಪಂಪ್ ಹೌಸ್ನಲ್ಲಿ ಮರಿನಾಗಪ್ಪ ಪ್ರತ್ಯಕ್ಷವಾಗಿದ್ದಾರೆ. ಹೌದು, ಪಂಪ್ ಹೌಸ್ನಲ್ಲಿ ಈ ನಾಗಪ್ಪ ಕಾಣಿಸಿಕೊಂಡು ಕೆಲ ಕಾಲ ಆತಂಕದ ವಾತಾವರಣ ನಿರ್ಮಾಣ ಮಾಡಿತ್ತು. ಕೂಡಲೇ ಸ್ನೇಕ್ ಕಿರಣ್ಗೆ ಕರೆ ಮಾಡಿ ಮಾಹಿತಿ ನೀಡಲಾಗಿತ್ತು. ಸ್ಥಳಕ್ಕೆ ಆಗಮಿಸಿದ ಸ್ನೇಕ್ ಕಿರಣ್ ಮರಿ ಹಾವಿನ ರಕ್ಷಣೆ ಮಾಡಿದರು. ಸುಮಾರು 15 ದಿನಗಳ ಹಾವಿನ ಮರಿ ಇದಾಗಿದ್ದು ಸಿಬ್ಬಂದಿ ನಿಟ್ಟುಸಿರು ಬಿಟ್ಟಿದ್ದಾರೆ. ಸಕಾಲಕ್ಕೆ ಆಗಮಿಸಿದ ಸ್ನೇಕ್ ಕಿರಣ್ಗೆ ಧನ್ಯವಾದವನ್ನ ತಿಳಿಸಿದ್ದಾರೆ.
ಬಿಟ್ರೆ ಕಷ್ಟ. ಆ ಕಡೆ ಬನ್ನಿ. ಏನಾತಂದ್ರೆ ಒಂದೇ ಕಡೆ ಎಲ್ಲ ಕಡೆ ಮೊಟ್ಟೆಯಿಂದ ಹೊರ ಬರಲ್ಲ, ಏರುಪೇರು ಇದ್ದೇ ಇರುತ್ತೆ. ಬಾರಪ್ಪ, ನಾ ಮಾಡಿದ್ ನೋಡಿ ಯಾರು ಮಾಡ್ಬೇಡಿ ಅಣ್ಣ ಅಷ್ಟೇ. Thank you, thank you, thank you. ಮಿತ್ರ ಅದು ಸರ್, ಯಾವ ಏರಿಯಾ ಅದು?
ಕರ್ನಾಟಕ ಜಲಮಂಡಳಿ ವತಿಯಿಂದ ಎಲ್‌ಬಿಎಸ್ ನಗರದಲ್ಲಿ ನಿರ್ಮಿಸಲಾದ ಮಧ್ಯಂತರ ಯಂತ್ರಗಾರದಲ್ಲಿ ಸುಮಾರು 4, 4:30 ಅಷ್ಟೊತ್ತಿಗೆ ಒಂದು ನಾಗರಾವ್ ಮರಿ ಇದೆ ಅಂತೇಳಿ ಮಾಹಿತಿ ಬಂತು. ಇಲ್ಲಿ ನಮ್ ಕೆಲಸ ಮಾಡೋ ಅಂತೇಳಿ ವರ್ಕರ್ಸು ಕಚೇರಿಗೆ ಮಾಹಿತಿ ತಲುಪಿಸಿದಾಗ ಕೂಡಲೇ ನಮ್ಮ ಸ್ನೇಹಿತರಾದ ಸ್ನೇಹ ಕಿರಣ್ ಅವರಿಗೆ ಫೋನ್ ಮುಖಾಂತರ ಇವರಿಗೆ ಸಂಪರ್ಕ ಮಾಡಿದಾಗ ಕೆಲವೇ ನಿಮಿಷಗಳಲ್ಲಿ ಬಂದು ಈ ಪುಟ್ಟ ನಾಗರಾವಿನ ಮರಿ ಸುಮಾರು 15ರಿಂದ 20 ದಿನದ ಮರಿ ಇರ್ಬೋದು ಮೋಸ್ಟ್ಲಿ.
ಏನಂತ? ಹಾಂ ಹಾಂ, ಹೌದು,
ತುಂಬಾ ಮುದ್ದಾಗಿದೆ. ಅದು ಎಡೆ ಎತ್ತಿದ್ರೆ ನೋಡ್ಲಿಕ್ಕೆ ಅಷ್ಟು ಸುಂದರವಾಗಿದೆ. ಬಟ್ ಅಷ್ಟೇ ವಿಷ
ವಿಷಪೂರಿತ ನಾಗರಾವ್ ಮರಿ.
ಪೂರಿತ ನಾಗರ ಮರಿ ಇರೋದ್ರಿಂದ ಇದನ್ನ ಸುರಕ್ಷಿತವಾಗಿ ನಮ್ಮ ಸ್ನೇಹಿತರಾದ ಸ್ನೇಹ ಕಿರಣ್ ಅವರು ರಕ್ಷಿಸಿ ಇದಕ್ಕೆ ಒಂದು ಕಾಡಿಗೆ ಬಿಡೋ ಅಂತ ಒಂದು ಕೆಲಸ ಮಾಡ್ತಿದ್ದಾರೆ.
ಹಾ, ಸಂಬಂಧಪಟ್ಟ ಕಾಡಿಗೆ ಬಿಡ್ತಾ ಇದೀವಿ.
ಇವರಿಗೆ ನಮ್ಮ ಕರ್ನಾಟಕ ಜಲಮಂಡಳಿ ವತಿಯಿಂದ ಹಾಗೂ ಇಲ್ಲಿನ ಸಾರ್ವಜನಿಕರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
Thank you. ಮತ್ತೆ ಈಗಿನ ವಾತಾವರಣ ಏನಾಗಿದೆ, ತುಂಬಾ ಮಳೆಗಾಲ ಆಗಿದೆ, ಎಲ್ಲ ಕಡೆ ನೀರು ತುಂಬ್ತಾ ಇದೆ.
ಹಂಗೆ ಇಲ್ಲಿ ಚರಂಡಿಗಳಿದಾವೆ, ಹಳ್ಳಗಳಿದಾವೆ, ಅಥವಾ ಸಣ್ಣ ಪುಟ್ಟ ಖಾಲಿ ಸೈಟ್ಗಳಿದಾವೆ.
ಅದ್ರೊಳಗಿದಾನೆ. ಇಲ್ಲ ಇಲ್ಲ, ನಾವು ಮುಚ್ಚಾಕಿಲ್ಲ ಸಾಯಲ್ಲ.
ಇದು ಈ ಹಾವಿನ ಮರಿ ಒಂದು ವಾರದ ಅಥವಾ 20 ದಿವಸದ ಮರಿಗಳಾಗಿದೆ. ಯಾಕಂದ್ರೆ ಖಾಲಿ ಸೈಟ್ಗಳಿದಾವೆ, ಯಾಕಂದ್ರೆ ದೂರ ಬಿಡದಲ್ಲಿ ಮೊಟ್ಟೆ ಇಟ್ಟು ಹೊರಗಡೆ ಬರ್ತಾ ಇದಾವೆ. ಒಂದ್ 3 ತಿಂಗಳಿಂದ ಸಿಗ್ತಾನೆ ಇದಾವೆ. ಹಲವಾರು ತರ ಏರಿಯಾದಲ್ಲಿ ನಾಗರಾವ್ ಮರಿಗಳಿದಾವೆ. ಎಲ್ಲಾ ಜಾತಿ ಹಾವುಗಳು ಮರಿ ಕಾಣಿಸ್ತಾ ಇದೆ. ಇದು ವಿಷಪೂರಿತ ಹಾವಿದು. ಗೊತ್ತಿಲ್ಲದೆ ಯಾರೋ ಮುಟ್ಟಂಕ ಹಿಡಿಯಕ್ ಹೋಗ್ಬೇಡಿ, ಬಾಲಾಗಿಲ್ಲ ಮುಟ್ಟಕ್ ಹೋಗ್ಬೇಡಿ, ತಳ್ಳಕ್ ಹೋಗ್ಬೇಡಿ. ಗೊತ್ತಿಲ್ಲ ಬಿಸಿನೀರು, ಟೊಮೆಟೊ, ಫಿನಾಯಿಲು, ಬೆಂಕಿ, ಹೊಗೆ ಹೀಗೆ ಕೊಟ್ಟು ತೊಂದರೆ ಕೊಟ್ಟು ತೊಂದರೆ ಮಾಡ್ಕೊಂಬೇಡಿ. ಏನ್ ಮಾಡ್ತಿರೋ ಪರಿಸ್ಥಿತಿ ಅದ್ರ ಜಾಗದಲ್ಲಿ ನಾವು ವಾಸ ಮಾಡ್ತಾ ಇದೀವಿ. ದೇವ್ರು ನಿನ್ನೆ ಅಷ್ಟೇ ನಾಗರ ಪಂಚಮಿ ನೀವೆಲ್ಲ ಹೋಗಿ ಭಕ್ತಿಯಿಂದ ಪೂಜೆ ಮಾಡಿದ್ರ. ಈಗ ನಿಮ್ಮ ಕಣ್ಣೆದುರುಗಡೆ, ಕಣ್ಣಿನ ಒಂದು ದೃಷ್ಟಿಯಿಂದ ನಿಮಗೆ ಕಣ್ಣೆದುರುಗಡೆ ಕಾಣಿಸ್ಕೊಂಡಿದೆ ಈ ನಾಗರಾವ್ ಮರಿ, ಆ ವಿಷಪೂರಿತ ನಾಗರಾವ್ ಮರಿ.
ಒಳಗೆ ಹೋಗ್ತೈತೆ ಕಣದು, ಎಡೆ ಒಳಗೆ ಹೋಗ್ತೈತೆ.
ಆ ಭಗವಂತ ಒಳ್ಳೇದ್ ಮಾಡ್ಲಿ. ಇನ್ನೂ ಎಲ್ಲಾರ ಇದ್ರೆ ಈಗ ಒಂದ್ 20ರಿಂದ 30 ಮೊಟ್ಟೆ ಇಟ್ಟಿರುತ್ತೆ. ಎಲ್ಲಾ ಹಾವುಗಳು ಬದುಕಂತ ಅವಕಾಶ ಬಹಳ ಕಮ್ಮಿ ಇರುತ್ತೆ. ಅದ್ರಲ್ಲಿ 1-2 ಪೇರ್ ಉಳಿಯುವಂತ ಅವಕಾಶ ಇರುತ್ತೆ. ಬೇರೆ ಪ್ರಾಣಿಗಳು ಆಹಾರ ಆಗಿರ್ತವೆ. ಆ ಭಗವಂತ ನಿಮ್ಮೆಲ್ಲರ ಒಂದು ರಿವರ್ ಆಫೀಸರ್ ಆಗಿರ್ಬೋದು, ಅಕ್ಕಪಕ್ಕ ನಾಗರಿಕರಾಗಿರ್ಬೋದು, ಎಲ್ಲರೂ ಸೇರಿ ರಕ್ಷಣೆ ಮಾಡಿದರೆ ಭಗವಂತ ನಿಮ್ಮೆಲ್ಲರಿಗೂ ಒಳ್ಳೇದು. Thank you.